ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ C H Naraswamy, Veekshaka Kannada ನ್ಯೂಸಿಂದ. ಪ್ರಿಯ ವೀಕ್ಷಕರೇ, ಇತ್ತೀಚೆಗೆ ಬಹಳ ದೊಡ್ಡದಾಗಿ ಒಂದು ಸುದ್ದಿ ಹರಿದಾಡ್ತಾ ಇದೆ. ಅದು ಒಬ್ಬ ಅಧಿಕಾರಿಗೆ ಆಗಿರ್ತಕ್ಕಂಥ ಅವಮಾನ, ಅದರಲ್ಲೂ ಒಬ್ಬ ಜವಾಬ್ದಾರಿಯುತ ಜವಾಬ್ದಾರಿಯುತ ರಾಜಕಾರಣಿ ಮಾತಾಡಿದಂಥದ್ದು. ಅವರು ಯಾವುದೇ ಹುದ್ದೆ ಅಲಂಕರಿಸಿರಲಿ, ಅವ್ರು ಏನು ದೊಡ್ಡ ಹುದ್ದೆ ಇರ್ಸಿರ್ಲಿ, ಅವರಿಗೇನು ಎರಡು ಕೊಂಬು ಬಂದಿರೋದಿಲ್ಲ. ಮಾತಾಡೋ ಮಾತಿನಲ್ಲಿ ಹಿಡಿತಾ ಇರಬೇಕು. ನಾವು ಚಿಕ್ಕವರೇ ಆಗಲಿ ದೊಡ್ಡವರೇ ಆಗಲಿ ಅವರ ಇರತಕ್ಕಂಥ ಹುದ್ದೆಗೆ ಗೌರವ ಕೊಡೋದನ್ನು ಮೊದಲು ಕಲ್ತ್ಕೋಬೇಕು. ಇಲ್ಲಾಂದರೆ ಇದರದ್ದು ಪರಿಣಾಮನೇ ಬೇರೆ ರೀತಿಯಾಗೋಗುತ್ತೆ. ಈಗ ಎಷ್ಟೋ ಜನ ಅಧಿಕಾರಿಗಳು ಶಾಸಕರಿಗೆ ಸಚಿವರುಗಳಿಗೆ ದಿಟ್ಟ ಉತ್ತರವನ್ನು ಕೊಟ್ಟಿದ್ದಾರೆ. ಅವರು ಸಹ ಮನುಷ್ಯರೇ, ಅವ್ರಿಗೂ ಸಹ ರೋಷ ವೇಷ ಅನ್ನೋದಿರುತ್ತೆ. ಅದನ್ನು ಅರ್ಥ ಮಾಡಿಕೊಂಡು ಸಭೆ ಸಮಾರಂಭಗಳಲ್ಲಿ ಅಧಿಕಾರಿಗಳ ಬಗ್ಗೆ ಮಾತಾಡೋದನ್ನು ಕಲಿಬೇಕು. ಮನಸ್ಸು ವಿಕೋಪಕ್ಕೆ ಹೋದರೆ ಯಾರು ಕೂಡ ಅವಮಾನ ತಡ್ಕೊಳ್ಳೋದಿಲ್ಲ. ಆದರೂ ಸಹ ಈ ಅಧಿಕಾರಿ ಆ ಒಂದು ವೇಳೆಯಲ್ಲಿ ಬಹಳ ಸಮಾಧಾನಕರವಾಗಿ ತಮಗಾದ ಅವಮಾನವನ್ನು ಸಹಿಸ್ಕೊಂಡಿದ್ದಾರೆ. ಅವರು ಬಹಳ ದೊಡ್ಡ ವ್ಯಕ್ತಿ ಅಂತ ಹೇಳ್ಬೋದು. ನೋಡಿ, ಈ ರಾಜಕಾರಣ ಇದೆಯಲ್ಲ, ಇದು ಒಂಥರ ನೀರಿನ ಮೇಲೆ ಗುಳ್ಳೆ ಇದ್ದಂಗೆ. ಇವತ್ತಿದ್ದವನು ನಾಳೆ ಇರಲ್ಲ, ನಾಳೆ ಇದ್ದವನು ನಾಳ್ದಿರಲ್ಲ ರಾಜಕಾರಣದಲ್ಲಿ. ಅಂಥ ಸ್ಥಿತಿಯಲ್ಲಿರ್ತಕ್ಕಂಥದ್ದು ಈ ರಾಜಕಾರಣ. ಇವರು ಏನೇ ಎಗರಾಡಿದ್ರು ಕೇವಲ ಐದು ವರ್ಷನೇ ಇವರ ಅವಧಿ. ಐದು ವರ್ಷದಲ್ಲಿ ಯಾವುದೇ ರೀತಿಯಲ್ಲಾಗಿರ್ತಕ್ಕಂಥ ಬದಲಾವಣೆ ಆಗಿಬಿಟ್ಟು ಇವರು ಮನೆಗಳಿಗೂ ಹೋಗ್ಬೋದು. ಇದು ರಾಜಕಾರಣ. ಅದೇ ಒಬ್ಬ ಸರ್ಕಾರಿ ನೌಕರ ಅಧಿಕಾರಿಗಳು ಅರವತ್ತು ವರ್ಷದ ಅವಧಿ ಇದೆ ಅವರಿಗೆ.
ಅವರೂ ಸಹ ಒಬ್ಬ ಜಿಲ್ಲಾ ಮಟ್ಟದ ಅಧಿಕಾರಿ, ಆ ಜಿಲ್ಲೆಯ ದಣಿ ಇದ್ದಂಗೆ, ಆ ಜಿಲ್ಲೆಗೆ ಮನೆಯ ಯಜಮಾನ ಇದ್ದಂಗೆ. ಅವ್ರಿಗೂ ಸಹ ಘನತೆ ಗೌರವ ಅನ್ನೋದಿರುತ್ತೆ. ಪ್ರತಿಯೊಬ್ಬರು ಸಹ ಅವರಿಗೆ ವಿನಮ್ರ ರೀತಿಯಲ್ಲಿ ನಮಸ್ಕರಿಸ್ತಾ ತಮ್ಮ ಅಹವಾಲುಗಳನ್ನು ಹೇಳ್ಕೊಳ್ತಾರೆ. ಅವರು ಸಾರ್ವಜನಿಕರಿಗೆ ದಿನಂಪ್ರತಿ ಸಿಗ್ತಾರೆ. ಅದೇ ಈ ರಾಜಕಾರಣಿಗಳು ಸಿಗ್ತಾರಾ? ಇವರು ಮನೆಗಳಿಗೆ ಹೋಗೋಕ್ಕೆ ಎಷ್ಟೋ ಮೈಲ್ಗಟ್ಟಲೆ ಹೋಗ್ಬೇಕು. ಇವ್ರ ಮನೆಗಳು ನೋಡಿ ಇವ್ರನ್ನ ಭೇಟಿ ಆಗ್ಬೇಕಂದ್ರೆ. ಇವರ ಸ್ಥಿತಿ ಹೀಗಿದೆ. ಇವರು ಒಬ್ಬ ಅಧಿಕಾರಿಗೆ ಗೌರವದಿಂದ ಮಾತಾಡ್ತಕ್ಕಂಥ ಅಧಿಕಾರ ಕೊಟ್ಟವ್ರು ಯಾರು? ಇವರು ಸಹ ನಾಳೆ ಇವರು ಪದವಿಯಿಂದ ಮನೆಗೆ ಹೋದಾಗ ಅದೇ ಅಧಿಕಾರಿಗಳ ಆಫೀಸಿನ ಬಾಗಿಲನ್ನು ಕಾಯ್ತಕ್ಕಂಥ ಪರಿಸ್ಥಿತಿ ಬಂದೇ ಬರ್ತದೆ. ಆಗ ಅವರು ಸಹ ಹೇಳ್ಬೋದು, ಇರಯ್ಯ ಕುತ್ಕೊಳ್ಳಯ್ಯ, ನಾನು ಕರಿಯೋವ್ರಿಗೆ ಒಳಗಡೆ ಅಂತ ಹೇಳ್ಬೋದು. ಅದು ಬೇಕಾ ಇವರಿಗೆ? ಇವರಿಗೆ ಏನು ಅಧಿಕಾರ ಇದೆ, ಐದು ವರ್ಷದ ಅಧಿಕಾರ ಇದೆ ಅಂತೇಳಿ ಯಾಗ ಬೇಕಾದ್ರೂ ಮಾತಾಡಲಿಕ್ಕೆ ಅವಕಾಶ ಇದೆ ಅವರಿಗೆ? ಒಬ್ಬ ರಾಜಕಾರಣಿ ಹೇಳ್ತಾನೆ, ಒಬ್ಬ ಪೊಲೀಸ್ ಅಧಿಕಾರಿ ಮೇಲೆ ದರ್ಪ ತೋರ್ಸೋಕೆ ಹೋಗ್ತಾನೆ, ಇನ್ನೊಬ್ಬ ರಾಜಕಾರಣಿಗಳ ಮೇಲೆ ಯಾಕೆ ಬೇಕು ಹಂಗೆ ಮಾತಾಡ್ತಾನೆ. ನಿಜಕ್ಕೂ ಇವರೆಲ್ಲ ಮನುಷ್ಯತ್ವ ಉಳ್ಳವರ? ಮುಖ್ಯಮಂತ್ರಿಗಳಾಗಿರೋರು ಹೇಗಿರಬೇಕು? ಎಲ್ಲರನ್ನು ತೆಕ್ಕೆಲಿಟ್ಕೊಂಡು ಹೋಗ್ಬೇಕು. ನೋಡಿ, ಇವತ್ತು ಮುಖ್ಯಮಂತ್ರಿಗಳಲ್ಲಿ ಹೇಳ್ಬೇಕು ಅಂದರೆ ತಮಿಳ್ನಾಡು ಒಂದು ಉದಾಹರಣೆ ಆಗುತ್ತೆ. ಅಣ್ಣಾದೊರೆ ಅನ್ನೋರಿದ್ರು, ಅವರು ತೀರೋದಾಗ ಎಷ್ಟೋ ಜನ ಆತ್ಮಹತ್ಯೆ ಮಾಡಿಕೊಂಡ್ರು. ಇನ್ನು ಎಮ್ ಜಿ ಆರ್ ಅವ್ರದಂತೂ ಮನೆ ಮಾತಾಗಿದೆ. ನಿಜಕ್ಕೂ ಬೆಂಗಳೂರಲ್ಲಿ ಹೋಗಿ ನೋಡಿ, ದೇವ್ರ ಪೂಜೆ ಮಾಡ್ದಂಗೆ ಖಂಡಿತ ಮಾಡ್ತಾರೆ. ಇನ್ನು ಜಯಲಲಿತಾ ಅವರು, ದಿವಂಗತ ಜಯಲಲಿತಾ ಅವರು, ಅವ್ರ ಹೆಸರು ತಗೊಂಡ್ರು, ದೇಶ ವಿದೇಶದಲ್ಲಿ ತಗೊಂಡ್ರು. ಅಂಥ ಮುಖ್ಯಮಂತ್ರಿಗಳು ಬೇಕು. ದುರಹಂಕಾರದ ಮುಖ್ಯಮಂತ್ರಿಗಳು ಈ ನಾಡಿಗೆ ಬೇಕಾ? ಮುಖ್ಯಮಂತ್ರಿಗಳಾಗಿರ್ಬೋದು, ಮಂತ್ರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ದುರಹಂಕಾರವನ್ನು ಬಿಡಬೇಕು. ಇಲ್ಲಾಂದರೆ ರೊಚ್ಚಿಗೆದ್ರೆ ಜನ ಸರಿಯಾದ ಪಾಠ ಕಲಿಸಿ ಮನೆಗೆ ಕಳಿಸ್ತಾರೆ.
ಈಗಾಗಲೇ ಕೆಲವು ಶಾಸಕರುಗಳು ಮೂಲೆ ಗುಂಪಾಗಿರೋದನ್ನು ಕಾಣಬಹುದಾಗಿದೆ. ದುರಂಕಾರ ಮಾತಾಡಿದಂಥ ಸಚಿವರುಗಳು ಇವತ್ತು ಮೂಲೆ ಗುಂಪಾಗೋಗಿದ್ದಾರೆ. ಆ ಕ್ಷೇತ್ರದ ಜನ ದೂರ ಇಟ್ಬಿಟ್ಟಿದ್ದಾರೆ. ಅದನ್ನು ಅರ್ಥ ಮಾಡಿಕೊಳ್ಳೋರಿಗೆ ಇದು ಅರ್ಥ ಆಗುತ್ತೆ, ದುರಹಂಕಾರದ ಮಾತುಗಳು ಯಾವ ರೀತಿ ಇವರನ್ನ ಕಡೆಗಣಿಸುತ್ತೆ ಅನ್ನೋದು. ಜಿಲ್ಲಾಧಿಕಾರಿಗಳಿಗೆ ಮಾತಾಡಿರ್ತಕ್ಕಂಥದ್ದು ಮಹಾ ತಪ್ಪು. ಅದು ಸಹ ಮುಖ್ಯಮಂತ್ರಿಗಳ ಮನೆಯ ಕಾರ್ಯಕ್ರಮವಲ್ಲ, ಅದು ಸಾರ್ವಜನಿಕ ಕಾರ್ಯಕ್ರಮ. ಯಾರಿಗೆ ಬೇಕಾದರೂ ಆಹ್ವಾನ ಇರುತ್ತೆ. ಆಹ್ವಾನ ಮಾಡಿದಂಥವರಿಗೆ ಮುಖ್ಯಮಂತ್ರಿಗಳು ಕೇಳಬೇಕಿತ್ತು, ನೀವು ಜಿಲ್ಲಾಧಿಕಾರಿಯನ್ನು ಯಾಕೆ ಕರೆಸಿದಿರಿ ಅಂತೇಳಿ. ಅದು ಬಿಟ್ಬಿಟ್ಟು ಜಿಲ್ಲಾಧಿಕಾರಿಗಳಿಗೆ ನೇರವಾಗಿ ಕರೆದು ಅಂಥ ಸಭೆ ಒಳಗಡೆ ಅವಮಾನ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಆ ಮಾತಿಗೆ ಕೆಲವು ಅವಿವೇಕಿಗಳು ಚಪ್ಪಳೆ ಹೊಡ್ಕೊಂಡು ಶಿಳ್ಳೆ ಹೊಡ್ಕೊಂಡು ನಗ್ತಾರಲ್ಲ, ನಿಜವಾಗ ಅವ್ರಿಗೆ ತಲೆಗೆ ಬುದ್ಧಿ ಇದೆಯಾ ಇಲ್ಲ ಬೇರೆ ಏನಾದರೂ ಇದೆಯಾ ಅಂತೇಳಿ ಅದನ್ನು ಅವರು ವಿರೋಧ ಮಾಡಬೇಕಿತ್ತು. ಈಗ ಮಾತಾಡೋದು ಸರಿಯಲ್ಲ ಮುಖ್ಯಮಂತ್ರಿಗಳೇ ಅಂತ ಚಪ್ಪಾಳೆ ಹೊಡೆದು ನಗುತ್ತಾರೆ ಅಂದರೆ ನಿಜಕ್ಕೂ ಇವರು ಮನುಷ್ಯತ್ವ ಇರ್ತಕ್ಕಂತಾರ ಅಲ್ಲಿ ಸೇರ್ತಕ್ಕ ಸಭೆ ಸಭೆಯಲ್ಲಿ ಸೇರ್ತಕ್ಕಂಥ ಜನಗಳು. ಇಂಥ ಘಟನೆಗಳು ಮುಂದೆ ಎಂದು ಮರುಕಳಿಸಬಾರ್ದು. ಮರುಕಳಿಸಿದ್ರು ಸಹ ಈ ನಮ್ಮ ಕರ್ನಾಟಕದ ಜನತೆ ಈ ದುರಹಂಕಾರ ತೋರ್ತಕ್ಕಂಥ ಶಾಸಕ ಆಗಿರ್ಬೋದು, ಸಚಿವರಾಗಿರ್ಬೋದು, ಮುಖ್ಯಮಂತ್ರಿಗಳಾಗಿರ್ಬೋದು, ಇನ್ಯಾರೇ ಆಗಿರ್ಬೋದು, ತಕ್ಕ ಪಾಠ ಕಲಿಸಿ ಏನು ಅನ್ನತಕ್ಕದ್ದನ್ನು ಈ ನಾಡಿನ ಜನತೆ ಮುಂದಿನ ದಿನಗಳಲ್ಲಿ ತೋರಿಸ್ಬೇಕಾಗಿದೆ. ಜೈ ಹಿಂದ್, ಜೈ ಕರ್ನಾಟಕ. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ರಿಯ ವೀಕ್ಷಕರೇ, ಯಾರಿಗೇನೇ ಅನ್ಯಾಯ ಆಗಿರಲಿ, ಯಾರಿಂದನೇ ತೊಂದರೆ ಆಗಿರಲಿ, ದಯಮಾಡಿ ನಮ್ಮ ಸ್ಟುಡಿಯೋಗೆ ಬಂದುಬಿಟ್ಟು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಳ್ಳಲಾಗಿದೆ. ನಮಸ್ಕಾರ.